ವಿದ್ಯಾರ್ಥಿಗಳೇ, ಇಂದಿನ ತರಗತಿಗೆ ನಿಮಗೆಲ್ಲ ಸ್ವಾಗತ. ನಾನಿಂದು ಚರ್ಚೆಗೆ ತಂದಿರುವಂಥ ವಿಷಯ ವಸ್ತು ಏನಪ್ಪ ಅಂದರೆ, 3 ಅಂಕದ ಪ್ರಶ್ನೋತ್ತರಗಳು ವಾರ್ಷಿಕ ಪರೀಕ್ಷೆಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಬಂದು ಹೋಗಿರುವಂಥವು, ಪುನರಾವರ್ತನೆ ಆಗಿರುವಂಥವು. ಈಗ ಮೊದಲಿಗೆ 3 ಅಂಕದ ಪ್ರಶ್ನೋತ್ತರಗಳಲ್ಲಿ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಇದು 3 ಅಂಕದ ಪ್ರಶ್ನೋತ್ತರ ಪಾಠ. ಇಲ್ಲಿ ನೋಡ್ಕೊಂಡು ಬರುವ ಭಾರತಕ್ಕೆ ಹೊಸ ಜಲಮಾರ್ಗ ಕಂಡುಹಿಡಿಯಲು ಕಾರಣವಾದ ಅಂಶಗಳನ್ನು ಚರ್ಚಿಸಿ. 1453ರಲ್ಲಿ ಆಟೋಮನ್ ಟರ್ಕರಿಂದ ಕಾನ್ಸ್ಟ್ಯಾಂಟಿನೋಪಲ್ ನಗರದ ವಶ. ಟರ್ಕರಿಂದ ವ್ಯಾಪಾರದ ಮೇಲೆ ಅಧಿಕ ತೆರಿಗೆ, ಇದರಿಂದ ವ್ಯಾಪಾರಿಗಳಿಗೆ ವ್ಯಾಪಾರದ ಲಾಭವಾಗಲಿಲ್ಲ. ಯುರೋಪಿನ ರಾಜ್ಯರಿಂದ ನಾವಿಕರಿಗೆ ಸಹಾಯವಾಯಿತು. ವೈಜ್ಞಾನಿಕ ಆವಿಷ್ಕಾರಗಳಾದ ದಿಕ್ಸೂಚಿ, ಅಸ್ಟ್ರಲೋಬ್, ಸಿಡಿಮದ್ದುಗಳು ಸಹಾಯ ಮಾಡಿದವು. ಬಕ್ಸರ್ ಕದನದ ಕಾರಣಗಳಾವುವು? ಮೀರ್ ಕಾಸಿಂ ಬಂಗಾಳದ ಎಲ್ಲ ವ್ಯಾಪಾರವನ್ನು ಸುಂಕ ಮುಕ್ತಗೊಳಿಸಿದ. ಇದರಿಂದ ಬ್ರಿಟಿಷರ ವ್ಯಾಪಾರಕ್ಕೆ ಹೊಡೆತ ಉಂಟಾಯಿತು. ಬ್ರಿಟಿಷರು ಮೀರ್ ಕಾಸಿಮನನ್ನು ಬಂಗಾಳದ ನವಾಬನನ್ನಾಗಿ ಮಾಡಿದರು. ಹೀಗಾಗಿ ಮೀರ್ ಕಾಸಿಂ ಬ್ರಿಟಿಷರ ವಿರುದ್ಧ ಸಂಘಟನಾತ್ಮಕ ಹೋರಾಟಕ್ಕೆ ಮುಂದಾದ. ಬಕ್ಸರ್ ಕದನವು ಬಂಗಾಳದ ಮೇಲೆ ಬ್ರಿಟಿಷರ ಪ್ರಭುತ್ವ ಸಾಧಿಸುವಂತೆ ಮಾಡಿದು ಸಮರ್ಥಿಸಿ. ಅಥವಾ ಬಕ್ಸರ್ ಕದನ ಪರಿಣಾಮಗಳಾವವು? ಎರಡನೇ ಶಾ ಆಲಂ ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ಮೇಲಿನ ದಿವಾನಿ ಹಕ್ಕನ್ನು ನೀಡಿದ. ಎರಡನೇ ಶಾ ಆಲಂ ವಾರ್ಷಿಕ 26 ಲಕ್ಷ ರೂಪಾಯಿ ಪಡೆದು ಬಂಗಾಳದ ಮೇಲಿನ ಹಕ್ಕನ್ನು ಕಂಪನಿಗೆ ಬಿಟ್ಟುಕೊಡಬೇಕಾಯಿತು. ಔದ್ನ ನವಾಬ ಯುದ್ಧ ನಷ್ಟ ಪರಿಹಾರವಾಗಿ 50 ಲಕ್ಷ ರೂಪಾಯಿಗಳನ್ನು ನೀಡಿದ. ಮೀರ್ಜಾಫರನ ಮಗನಿಗೆ ವಿಶ್ರಾಂತಿ ವೇತನ ನೀಡಲಾಯಿತು. ಬಂಗಾಳದ ಪೂರ್ಣ ಆಡಳಿತ ಕಂಪನಿಗೆ ಒಳಪಟ್ಟಿತು. ರಾಬರ್ಟ್ ಕ್ಲೈವ್ನ ದ್ವಿ ಸರ್ಕಾರ ನೀತಿಯನ್ನು ಜಾರಿಗೆ ತಂದನು. ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳಾವುವು? ಈಗ ಮೊದಲನೇ ಕಾರಣಗಳು: ದಸ್ತಕಗಳ ದುರುಪಯೋಗ, ಅನುಮತಿ ಇಲ್ಲದೆ ಕೋಡಿ ದುರಸ್ತಿ, ಕಪ್ಪು ಕೋಣೆಯ ದುರಂತ. ಪರಿಣಾಮಗಳು ನೋಡ್ಕೊಂಡು ಬರೋದಾದರೆ, ಭಾರತೀಯರಲ್ಲಿದ್ದ ಅನೈಕ್ಯತೆ ಮತ್ತು ಅಸಂಘಟನೆಗಳ ಪ್ರದರ್ಶನ, ವ್ಯಾಪಾರಿಗಳ ಲೋಭಿತನದ ಪ್ರದರ್ಶನ. ಮೀರ್ಜಾಫರ್ ಬಂಗಾಳದ ನವಾಬನಾದನು. ಕಂಪನಿಯು ಬಂಗಾಳದಲ್ಲಿ ವ್ಯಾಪಾರ ನಡೆಸಲು ಅನಿರ್ಬಂಧಿತ ಹಕ್ಕನ್ನು ಪಡೆಯಿತು. ಮೀರ್ಜಾಫರ್ ಕಂಪನಿಗೆ 17 ಕೋಟಿ 70 ಲಕ್ಷ ರೂಪಾಯಿಗಳನ್ನು ನೀಡಿದ. ಮಾರ್ತಾಂಡವರ್ಮನು ಡಚ್ಚರನ್ನು ಹೇಗೆ ನಿಯಂತ್ರಿಸಿದನು? 1758ರವರೆಗೆ ವಯನಾಡನ್ನು ಆಳಿದವನು ಮಾರ್ಥಾಂಡ, ರಾಜ ಮಾರ್ಥಾಂಡ. ಡಚ್ಚರಿಂದ ತನ್ನ ಸಂಸ್ಥಾನದ ರಕ್ಷಣೆ ಮಾಡಿಕೊಂಡ. ರಾಜಧಾನಿಯನ್ನು ತಿರುವನಂತಪುರಕ್ಕೆ ವರ್ಗಾವಣೆ ಮಾಡಿದ. ತಿರುವಾನಂಕೂರಿನ ಮೇಲೆ ಡಚ್ಚರ ದಾಳಿಯಾಯಿತು. ಮಾರ್ತಾಂಡವರ್ಮ ಅವರನ್ನು ಹಿಮ್ಮೆಟ್ಟಿಸಿದನು. 1753ರಲ್ಲಿ ಡಚ್ಚರು ಸಂಪೂರ್ಣವಾಗಿ ಈತನಿಗೆ ಸೋತು ಶರಣಾದರು. ಈಗ ಮತ್ತೆ 3 ಅಂಕದ ಪ್ರಶ್ನೋತ್ತರ ನೋಡ್ಕೊಂಡು ಬರೋದಾದರೆ, ಸಾಮಾಜಿಕ ಹಾಗೂ ಧಾರ್ಮಿಕ ಸುಧಾರಣಾ ಚಳವಳಿಗಳು.
ಈ ಪಾಠದಲ್ಲಿ ವಾರ್ಷಿಕ ಪರೀಕ್ಷೆಗೆ ಮೇಲಿಂದ ಮೇಲೆ ಬಂದು ಹೋಗಿರುವಂಥ ಪ್ರಶ್ನೋತ್ತರಗಳನ್ನು ನಿಮಗಾಗಿ ಸಂಗ್ರಹ ಮಾಡ್ಕೊಂಡು ಬಂದಿದ್ದೇನೆ. ಎಲ್ಲೂ ಸ್ಕಿಪ್ ಮಾಡದೆ ನೋಡಬೇಕು, ಮನನ ಮಾಡ್ಕೊಳ್ಬೇಕು, ಮನದಟ್ಟು ಮಾಡ್ಕೊಳ್ಬೇಕು. 80 ಅಂಕಕ್ಕೆ 80 ಅಂಕ ನಿಮ್ಮವೇ ಆಗಿರಬೇಕು ಎಂಬುದು ನನ್ನ ಹೆಬ್ಬಯಕೆ. 19ನೇ ಶತಮಾನವನ್ನು ಭಾರತೀಯ ಪುನರುಜ್ಜೀವನ ಕಾಲ ಎಂದು ಕರೆಯಲಾಗಿದೆ ಏಕೆ? ಭಾರತೀಯರಿಗೆ ಪಾಶ್ಚಾತ್ಯ ನಾಗರಿಕತೆಯ ಪರಿಚಯವಾಯಿತು, ಇಂಗ್ಲಿಷ್ ವಿದ್ಯಾಭ್ಯಾಸ ಸೌಲಭ್ಯ ದೊರೆಯಿತು, ಪ್ರಜಾಪ್ರಭುತ್ವ ಪರಿಕಲ್ಪನೆಯ ಪರಿಚಯ, ರಾಷ್ಟ್ರೀಯತೆಯ ಪರಿಕಲ್ಪನೆಯ ಪರಿಚಯ, ವೈಚಾರಿಕ ಮನೋಭಾವನೆ ಬೆಳೆಯಿತು, ಸಮಾಜ ಸುಧಾರಣೆಯ ಆಸಕ್ತಿಯು ಉಂಟಾಯಿತು. ರಾಮಮೋಹನ್ ರಾಯ್ ಸಮಾಜ ಸುಧಾರಣೆಗಳನ್ನು ಬರೆಯಿರಿ. ಸತ್ಯಶೋಧಕ ಸಮಾಜದ ಸುಧಾರಣೆಗಳನ್ನು ಬರೆಯಿರಿ. ಬ್ರಹ್ಮ ಸಮಾಜದ ಸುಧಾರಣೆಗಳನ್ನು ಬರೆಯಿರಿ. ಸ್ವಾಮಿ ದಯಾನಂದ ಸರಸ್ವತಿ ಹಾಗೂ ಪ್ರಾರ್ಥನಾ ಸಮಾಜ ಸುಧಾರಣೆಗಳನ್ನು ಬರೆಯಿರಿ. ಈ ಸಮಾಜದ ಸುಧಾರಣೆಗಳೆಲ್ಲ ಒಂದೇ ಕಾಮನ್ ಪ್ರಶ್ನೋತ್ತರ ಮಾಡಿಕೊಂಡಿದ್ರೆ ಚೆನ್ನ. ಮೂರ್ತಿ ಪೂಜೆಗೆ ವಿರೋಧ, ಸತಿ ಪದ್ಧತಿ ವಿರೋಧ, ಬಾಲ್ಯ ವಿವಾಹಕ್ಕೆ ವಿರೋಧ, ಸ್ತ್ರೀ ಪುರುಷರ ಸಮಾನತೆ ಎಂದು ಎಲ್ಲ ಸಮಾಜಗಳು ಕಂಡುಕೊಂಡಿದ್ವು. ಅಸ್ಪೃಶ್ಯತೆಯ ವಿರೋಧ, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ. ಸ್ವಾಮಿ ವಿವೇಕಾನಂದರು ನೀಡಿದ ಕೊಡುಗೆಗಳಾವವು? ಭಾರತೀಯರನ್ನು ಎಚ್ಚರಗೊಳಿಸಿದ ಕ್ರಾಂತಿಕಾರಿ ಸನ್ಯಾಸಿ ಯಾರು ಎಂದರೆ ಸ್ವಾಮಿ ವಿವೇಕಾನಂದರು. ಜೀವನದಲ್ಲಿರುವ ಪ್ರೀತಿಯ ಮಹತ್ವವನ್ನು ತಿಳಿಸಿದವರು. ವ್ಯಕ್ತಿ ವ್ಯಕ್ತಿ ಇರುವಿಕೆಗೆ ಮಹತ್ವ, ಮೋಕ್ಷಕ್ಕಾಗಿ ಸಮಾಜ ಸೇವೆಯ ಮಹತ್ವ, ಸಮಾಜಕ್ಕೆ ಶೋಷಣೆಯ ಮುಕ್ತ ರೂಪ ನೀಡಲು ಪ್ರಯತ್ನ, ಪಾಶ್ಚಿಮಾತ್ಯ ಆಚರಣೆಯ ವಿರೋಧ, ಯುವಕರಿಗೆ ಪ್ರೇರಕ ಶಕ್ತಿಯಾಗಿದ್ದರು. ಅನಿಬೆಸೆಂಟರ ಸುಧಾರಣಾ ಕ್ರಮಗಳಾವವು? ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಭಿಮಾನ, ಸ್ವಾತಂತ್ರ್ಯ ಚಳವಳಿಗೆ ಬೆಂಬಲ, ನ್ಯೂ ಇಂಡಿಯಾ ಪತ್ರಿಕೆ, ಹೋಮ್ ರೂಲ್ ಚಳವಳಿಯ ಪ್ರಾರಂಭ, ಸಮಾಜದಲ್ಲಿ ಸಮಾನತೆ ತರಲು ಪ್ರಯತ್ನ, ವಿಶ್ವ ಸಾಮರಸ್ಯ ಸಾಧಿಸುವಲ್ಲಿ ಪ್ರಯತ್ನ, ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಕೂಡ ಆಗಿದ್ದರು. ಶ್ರೀ ನಾರಾಯಣ ಗುರು ಅವರ ಧರ್ಮ ಪರಿಪಾಲನಾ ಯೋಗಂ ಸಂಘಟನೆಯ ಸುಧಾರಣೆಗಳಾವವು? ಹಿಂದುಳಿದ ಸಮುದಾಯಗಳ ಸಬಲೀಕರಣ, ಸಾಮಾಜಿಕ ಪ್ರತಿರೋಧದ ಚಳವಳಿ ಪ್ರಾರಂಭ, ಮನುಷ್ಯನು ಘನತೆಯಿಂದ ಬದುಕುವ ಸಮಾಜದ ನಿರ್ಮಾಣ, ಮಾನವ ಕುಲಕ್ಕೆ ಒಂದೇ ಜಾತಿ, ಒಂದೇ ಧರ್ಮ ಮತ್ತು ಒಬ್ಬನೇ ದೇವರು, ಕೆಳ ಸಮುದಾಯದವರಿಗಾಗಿ ದೇವಾಲಯಗಳನ್ನು ಕಟ್ಟಿಸಿದರು, ವೈಕಂ ಸತ್ಯಾಗ್ರಹ ಚಳವಳಿ ನಡೆಸಿದರು, ದೇವಾಲಯಗಳ ಪ್ರವೇಶ ಚಳವಳಿಯ ಪ್ರಾರಂಭ. ಪೆರಿಯಾರ್ ಚಳವಳಿಯ ಮುಖ್ಯಾಂಶಗಳು ಯಾವುವು?
ಆತ ಇ.ವಿ. ರಾಮಸ್ವಾಮಿ ನಾಯರ್ ಅವರ ಕೊಡುಗೆಯನ್ನು ತಿಳಿಸಿ. ಆತ್ಮಗೌರವ ಪ್ರಾರಂಭ, ಆತ್ಮಗೌರವ ಚಳವಳಿ ಪ್ರಾರಂಭ, ಜಾತಿ ತಾರತಮ್ಯಕ್ಕೆ ವಿರೋಧ, ಲಿಂಗ ತಾರತಮ್ಯಕ್ಕೆ ವಿರೋಧ, ವೈಕಂ ಹೋರಾಟದಲ್ಲಿ ಭಾಗಿ, ತಮಿಳು ಭಾಷೆಯನ್ನು ದ್ರಾವಿಡ ಭಾಷೆ ಎಂದರು, ಸಂಸ್ಕೃತ ಭಾಷೆ ಮತ್ತು ಸಾಹಿತ್ಯದ ವಿರೋಧಿಯಾಗಿದ್ದರು, ದ್ರಾವಿಡ ಕಳಗಂ ಎಂಬ ಸಂಘಟನೆಯ ಪ್ರಾರಂಭ, ರಿವೋಲ್ಟ್ ಪತ್ರಿಕೆಯ ಪ್ರಾರಂಭ. ಅಲಿಘರ್ ಚಳವಳಿಯ ಉದ್ದೇಶಗಳು ಯಾವುವು? ಪಾಶ್ಚಿಮಾತ್ಯ ಶಿಕ್ಷಣದೊಂದಿಗೆ ಧಾರ್ಮಿಕ ಶಿಕ್ಷಣ ನೀಡುವುದು, ಮುಸ್ಲಿಂ ಸಮುದಾಯಕ್ಕೆ ಆಧುನಿಕ ಶಿಕ್ಷಣ ನೀಡುವುದು, ಸ್ತ್ರೀ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡುವುದು, ಬಹುಪತ್ನಿತ್ವಕ್ಕೆ ವಿರೋಧ, ವಿಧವಾ ಪುನರ್ವಿವಾಹಕ್ಕೆ ಪ್ರೋತ್ಸಾಹ, ಮುಸ್ಲಿಮರು ರಾಜಕೀಯ, ಧಾರ್ಮಿಕ, ಶೈಕ್ಷಣಿಕ ವಿಚಾರಗಳನ್ನು ಬದಲಿಸಿಕೊಳ್ಳುವುದು. ಅದು ವಿದ್ಯಾರ್ಥಿಗಳೇ, ನಾಳೆಯ ತರಗತಿಯಲ್ಲಿ ಅದರ ಮುಂದಿನ ಪಾಠಗಳನ್ನು 3 ಅಂಕದ ಪ್ರಶ್ನೋತ್ತರ ಮಾಲಿಕೆ ಸಂಚಿಕೆ 2ನ್ನು ತರಲಿದ್ದೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಧ್ವನಿಗೆ ನಿಮ್ಮ ವಿಮರ್ಶೆ ಸದಾ ಇರುತ್ತೆ ಎಂದು ನನ್ನ ಹಂಬಲ. ಸರ್ವೇ ಜನೋ ಸುಖಿನೋ ಭವಂತು. ಸರ್ವರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ.